ನಮಸ್ತೆ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್. ನಾನು ರಘುರಾಜ್. ರಾಜ್ಯದಲ್ಲಿ ನಾನಾ ರೀತಿಯ ಒಂದು ಆಚರಣೆಗಳು ಬಹಳಷ್ಟು ಕಡೆ ಆ ಒಂದು ಕಾಲಕ್ಕೆ ತಕ್ಕಂತೆ ನಡೆಯುತ್ತೆ. ಅದೇ ರೀತಿಯಲ್ಲಿ ಬಯಲುಸೀಮೆ ಪ್ರದೇಶದಲ್ಲೂ ಕೂಡ ವಿಭಿನ್ನವಾದಂತಹ ಆಚರಣೆಗಳು ಕೂಡ ಇಲ್ಲಿ ನಡೀತಾ ಇರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಆಯಾ ಸಮಾಜದ ಮುಖಂಡರು ಜೊತೆಗೆ ಆಯಾ ಸಮಾಜದ ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಮಾಡ್ತಕ್ಕಂಥ ಆಚರಣೆಗಳು ಸಾಕಷ್ಟು ಒಂದು ವಿಭಿನ್ನತೆಯಿಂದ ಕೂಡಿರ್ತವೆ. ಮತ್ತು ಏನು ಹಲವಾರು ವರ್ಷಗಳಿಂದ ಈ ಒಂದು ಆಚರಣೆಗಳನ್ನ ಮಾಡ್ತಾ ನಮ್ಮ ಹಿರಿಯರು ಬರ್ತಾ ಇದ್ದಾರೆ. ಅದನ್ನ ಮುಂದುವರ್ಸ್ಕೊಂಡು ಹೋಗೋದು ಕೂಡ ಒಂದು ದೊಡ್ಡ ಸವಾಲೇ ಸರಿ. ಆದ್ರೆ ಕೋಲಾರ ಜಿಲ್ಲೆಯಲ್ಲಿ ನಡೀತಕ್ಕಂಥ ವಿಶೇಷ ಆಚರಣೆಗಳಲ್ಲಿ ದೊಡ್ಡ ದೇವರು ಮತ್ತೆ ಬಂಡಿ ದೇವರ ವಿಶೇಷ ಆಚರಣೆಗಳು ಕೂಡ ಒಂದಾಗಿರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಒಕ್ಕಲಿಗ ಸಮಾಜದ ವತಿಯಿಂದ ಆಚರಣೆ ಮಾಡತಕ್ಕಂಥ ದೊಡ್ಡ ದೇವರ ಉತ್ಸವಗಳು ಜೊತೆಗೆ ಬಂಡಿ ದೇವರ ಉತ್ಸವಗಳು ಸಾಕಷ್ಟು ಒಂದು ವಿಭಿನ್ನತೆಯಿಂದ ಕೂಡಿದೆ. ಜೊತೆಗೆ ಆಯಾ ಸಮಾಜದ ಜನರು ಮತ್ತೆ ಕುಟುಂಬಸ್ಥರು ಎಲ್ಲರೂ ಒಂದ್ ಕಡೆ ಸೇರಿ ಮಾಡ್ತಕ್ಕಂಥ ಆಚರಣೆ ಬಹಳಷ್ಟು ಸಂಭ್ರಮದಿಂದ ಕೂಡ ಕೂಡಿರುತ್ತೆ. ಏನು ಕೋಲಾರ ತಾಲೂಕಿನ ಕುರ್ಕಿ ಗ್ರಾಮದಲ್ಲಿ ಕಳೆದ ಐದು ದಿನಗಳಿಂದ ಹಮ್ಮಿಕೊಂಡಿದ್ದಂತಹ ಬಂಡಿ ದೇವರ ಏನು ಉತ್ಸವ ಏನಿದೆ ಅದೀಗ ಅದ್ದೂರಿಯಾಗಿ ನೆರವೇರಿರುವಂತದ್ದು. ಪ್ರಮುಖವಾಗಿ ಮಾಲೂರು ಶಾಸಕ ಕೆ ಪಿ ನಂಜೇಗೌಡ ಅವರ ಕುಟುಂಬ ಜೊತೆಗೆ ಮಾಲೂರು ತಾಲೂಕಿನ ಕೊಮ್ಮನಹಳ್ಳಿ ಗ್ರಾಮಸ್ಥರು ಹಾಗೂ ಕುರ್ಕಿ ಗ್ರಾಮಸ್ಥರು ಸೇರಿದಂತೆ ಕೋಲಾರ ತಾಲೂಕಿನ ಬಹುತೇಕ ಗ್ರಾಮಗಳಿಂದ ಆಗಮಿಸಿದಂತಹ ಆ ಒಂದು ಸಮಾಜದ ಜನರೇನಿದ್ದಾರೆ ಅವರೆಲ್ಲರೂ ಒಟ್ಟಿಗೆ ಸೇರಿ ಮಾಡಿದಂತಹ ಒಂದು ಬಂಡಿ ದೇವರ ಆಚರಣೆ ಇದೀಗ ಯಶಸ್ವಿಯಾಗಿ ನೆರವೇರಿರುವಂತದ್ದು. ಈ ಒಂದು ಆಚರಣೆಯನ್ನ ಪ್ರಮುಖವಾಗಿ ನಾವು ಗಮನಿಸೋದಾದ್ರೆ ಕಳೆದ ನಲವತ್ತ್ ಮೂರು ವರ್ಷಗಳ ಹಿಂದೆ ಇದೇ ಕುರ್ಕಿ ಗ್ರಾಮದಲ್ಲಿ ಬಂಡಿ ದೇವರ ಉತ್ಸವವನ್ನ ಆಚರಣೆ ಮಾಡಲಾಗಿತ್ತು. ಅಂದು ಹನ್ನೆರಡು ದಿನ ಮಾಡಿದಂತಹ ಆಚರಣೆ ಇದೀಗ ಆರು ದಿನಕ್ಕೆ ಒಂದು ಆಚರಣೆ ಇದೀಗ ಮುಕ್ತಾಯ ಆಗಿರುವಂತದ್ದು. ಕಾಲ ಬದಲಾದಂತೆ ಏನು ಮುಖ್ಯವಾಗಿ ಕೆಲವೊಂದು ಆಚರಣೆಗಳನ್ನ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿನೇ ಕಳೆದ ನಲವತ್ತ್ ಮೂರು ವರ್ಷಗಳ ಹಿಂದೆ ನಡೆದಂತಹ ಬಂಡಿ ದೇವರ ಹಬ್ಬ ಏನಿದೆ ಇದೀಗ ಮತ್ತೊಮ್ಮೆ ಈ ಹಬ್ಬವನ್ನ ಇದೀಗ ಒಕ್ಕಲಿಗ ಸಮಾಜದ ಮುಖಂಡರು ಇದೀಗ ನೆರವೇರಿಸಿರುವಂತದ್ದು. ಏನು ಕೋಲಾರ ತಾಲೂಕಿನ ಕುರ್ಕಿ ಗ್ರಾಮದ ಚೆಲುವರಾಯಸ್ವಾಮಿ ದೇಗುಲದಲ್ಲಿ ನಡೆದಂತಹ ಈ ಒಂದು ವಿಶೇಷ ಆಚರಣೆ ಏನಿದೆ ಬಹಳಷ್ಟು ಒಂದು ಹಿನ್ನೆಲೆ ಕೂಡ ಈ ಒಂದು ಇತಿಹಾಸ ಕೂಡ ಈ ಒಂದು ಹಬ್ಬ ಹೊಂದಿರತಕ್ಕಂಥದ್ದು. ಬಯಲುಸೀಮೆ ಜಿಲ್ಲೆಗಳಾಗಿರ್ತಕ್ಕಂಥ ಕೋಲಾರ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಬೆಂಗಳೂರು ನಗರ ಸೇರಿದಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕೂಡ ಈ ರೀತಿಯಾದಂತಹ ದೊಡ್ಡ ದೇವರ ಮತ್ತೆ ಬಂಡಿ ದೇವರ ಆಚರಣೆಗಳನ್ನ ನಾವು ಕಾಣ್ಬೋದು. ಅದರಲ್ಲೂ ಪ್ರಮುಖವಾಗಿ ಒಕ್ಕಲಿಗ ಸಮಾಜದ ವತಿಯಿಂದ ಈ ಎರಡು ಆಚರಣೆಗಳನ್ನು ಕೂಡ ಬಹಳ ಒಂದು ಅದ್ದೂರಿಯಾಗಿ ಮಾಡಲಾಗುತ್ತೆ. ಅದರಲ್ಲೂ ಪ್ರಮುಖವಾಗಿ ಇಂಥ ಒಂದು ದೇವರುಗಳನ್ನ ನಾವು ಕಾಣಬೇಕು ಅಂತ ಹೇಳಿದ್ರೆ ಖಂಡಿತ ಅದೊಂದು ನಲವತ್ತರಿಂದ ಐವತ್ತು ವರ್ಷ ನಂತರದ ಸಮಯದಲ್ಲಿ ಇದನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಕಳೆದ ನಲವತ್ತ್ ಮೂರು ವರ್ಷಗಳ ಹಿಂದೆ ಏನು ಕುರ್ಕಿ ಗ್ರಾಮದಲ್ಲಿ ಬಂಡಿ ದೇವರ ಜಾತ್ರೆ ನಡೆದಿತ್ತು. ಇದೀಗ ಏನು ಮಾಲೂರು ತಾಲೂಕಿನ ಕೊಮ್ಮನಹಳ್ಳಿ ಗ್ರಾಮದ ಒಕ್ಕಲಿಗ ಸಮಾಜದ ಮುಖಂಡರು ಜೊತೆಗೆ ಆ ಒಂದು ಭಾಗದ ಶಾಸಕರು ಆಗಿರ್ತಕ್ಕಂಥ ಕೆ ವಿ ನಂಜೇಗೌಡ ಅವರು ಹಾಗೂ ಕುರ್ಕಿ ಗ್ರಾಮದ ಏನು ಗೌಡ್ರನಿದ್ದಾರೆ ಎಲ್ಲರೂ ಕೂಡ ಮಾತನಾಡ್ಕೊಂಡು ಇದೀಗ ಬರೀ ನಲವತ್ತ್ ಮೂರು ವರ್ಷಗಳ ನಂತರ ಇದೀಗ ಬಂಡಿ ದೇವರ ಹಬ್ಬವನ್ನ ಏನು ಕುರ್ಕಿ ಗ್ರಾಮದಲ್ಲಿ ಆಚರಣೆ ಮಾಡ್ಲಿಕ್ಕೆ ಎಲ್ಲರೂ ಕೂಡ ಒಂದು ತಯಾರಿಯನ್ನು ಮಾಡ್ಕೊಂಡಿದ್ರು. ಈ ಒಂದು ಕೋಲಾರ ತಾಲೂಕಿನ ಕುರ್ಕಿ ಗ್ರಾಮದಲ್ಲಿರ್ತಕ್ಕಂಥ ಚೆಲುವರಾಯಸ್ವಾಮಿ ದೇಗುಲದಲ್ಲಿ ಎಲ್ಲಾ ರೀತಿಯಾದಂತಹ ಒಂದು ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗಿತ್ತು. ಏಪ್ರಿಲ್ ಮೂವತ್ತರಂದು ಈ ಒಂದು ಏನು ಬಂಡಿ ದೇವರ ಉತ್ಸವಕ್ಕೆ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಅವರು ಜೊತೆಗೆ ಮಾಲೂರು ಕಾಂಗ್ರೆಸ್ ಶಾಸಕ ಕೆ ಬಿ ನಂಜೇಗೌಡ ಅವರು ಹಾಗೂ ಕೋಲಾರದ ಶಾಸಕ ಕೊತ್ತೂರು ಮಂಜುನಾಥ್ ಅವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರು ಸೇರಿದಂತೆ ಬಹಳಷ್ಟು ನಾಯಕರು ಈ ಒಂದು ಜಾತ್ಸವಕ್ಕೆ ಚಾಲನೆ ಕೊಟ್ಟಿದ್ರು. ಇದೀಗ ಮೇ ಐದರಂದು ಈ ಒಂದು ಏನು ಉತ್ಸವಕ್ಕೆ ಈಗ ತೆರೆ ಬಿದ್ದಿರುವಂತದ್ದು. ಈ ಒಂದು ಈ ಒಂದು ವಿಶೇಷ ಆಚರಣೆ ಇರತಕ್ಕಂಥ ಬಂಡಿ ದೇವರ ಉತ್ಸವದಲ್ಲಿ ಏನು ಆರು ದಿನಗಳ ಕಾಲ ಈ ಒಂದು ಬಂಡಿ ದೇವರ ಉತ್ಸವ ನಡೀತು. ಒಂದೊಂದು ದಿನ ವಿಭಿನ್ನವಾದಂತಹ ಆಚರಣೆಗಳು ಕೂಡ ಇರುತ್ತೆ. ಮೊದಲನೇ ದಿನ ಚಲುವರಾಯ ಸ್ವಾಮಿ ದೇವರಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆಗಳನ್ನ ಗ್ರಾಮಸ್ಥರು ಸಲ್ಲಿಸ್ತಾರೆ. ಜೊತೆಗೆ ದೀಪಗಳನ್ನ ಹೊತ್ತು ದೇವರಿಗೆ ಬೆಳಗ್ತಾರೆ. ನಂತರ ಏನು ಈ ದೀಪಗಳನ್ನ ಹೊತ್ತಂತಹ ಅವರು ಯಾರು ಕೂಡ ಚಪ್ಪಲಿಯನ್ನ ಧರಿಸಿರೋದಿಲ್ಲ. ಜೊತೆಗೆ ಈ ಒಂದು ಗ್ರಾಮದಲ್ಲಿ ಏನು ಈ ಒಂದು ಉತ್ಸವ ನಡೀತಕ್ಕಂತ ಆರು ದಿನಗಳ ಕಾಲ ಯಾರು ಕೂಡ ಚಪ್ಪಲಿಯನ್ನು ಧರಿಸೋದಿಲ್ಲ. ಹಾಗಾಗಿನೇ ವಿಶೇಷವಾಗಿ ತಮ್ಮ ಒಂದು ಭಕ್ತಿ ಭಾವದಿಂದ ಈ ಒಂದು ದೀಪೋತ್ಸವನ್ನ ಎಲ್ಲರೂ ಕೂಡ ಒಂದು ಆಚರಣೆಯನ್ನು ಮಾಡ್ತಾರೆ. ಮೊದಲನೇ ದಿನ ದೀಪಗಳನ್ನ ಬೆಳಗಿಸಿ ದೇವರಿಗೆ ಒಂದು ಪೂಜೆಯನ್ನ ಮಾಡೋ ಮೂಲಕ ತಮ್ಮ ಒಂದು ಇಷ್ಟಾರ್ಥಗಳನ್ನ ದೇವರಿಗೆ ಸಲ್ಲಿಸ್ತಾರೆ. ಜೊತೆಗೆ ಮುಂದಿನ ಒಂದು ಐದು ದಿನಗಳು ಕೂಡ ಹೀಗೇನೆ ಒಂದು ವಿಭಿನ್ನವಾದಂತಹ ಪೂಜೆಗಳನ್ನ ಮಾಡ್ತಾರೆ. ಜೊತೆಗೆ ದೀಪಗಳನ್ನು ಕೂಡ ಬೆಳಗ್ತಾರೆ. ಮತ್ತೆ ಮಹಿಳೆ ಮಹಿಳಾ ದೇವರುಗಳಿಗೆ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸ್ತಾರೆ ಹಾಗೂ ಪುರುಷ ದೇವರುಗಳು ಕೂಡ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆಗಳನ್ನು ಸಲ್ಲಿಸ್ತಾರೆ. ಹಾಗಾಗಿನೇ ಇದು ಬಹಳಷ್ಟು ವಿಭಿನ್ನತೆಯಿಂದ ಕೂಡಿರ್ತಕ್ಕಂಥ ಒಂದು ಜಾತ್ರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ದೇವರ ಉತ್ಸವ ಹಿನ್ನೆಲೆ ಬಂಡಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಏನು ಬಣ್ಣ ಬಣ್ಣದ ಬಟ್ಟೆಗಳು ಹಾಗೂ ವಿಶೇಷ ಒಂದು ವಿಭಿನ್ನ ಹೂಗಳಿಂದಲೂ ಕೂಡ ಬಂಡಿಗಳನ್ನ ಅಲಂಕಾರ ಮಾಡಿದ್ದು ಕಂಡು ಬಂತು. ಮತ್ತೆ ಊರೆಲ್ಲೆಡೆ ಏನು ಗ್ರಾಮಸ್ಥರು ಯಾರು ಯಾರು ಕೂಡ ಒಂದು ಮಾಂಸಾಹಾರ ಜೊತೆಗೆ ಮದ್ಯ ಸೇವನೆ ಕೂಡ ಮಾಡದೆ ಒಂದು ಭಕ್ತಿ ಭಾವದಿಂದ ಈ ಒಂದು ಹಬ್ಬವನ್ನು ಕೂಡ ಆಚರಣೆ ಮಾಡಿರ್ತಕ್ಕಂಥದ್ದು. ಈ ದೇವರ ಉತ್ಸವದ ಕಡೆಯ ದಿನ ಅಂದ್ರೆ ಮೇ ಐದರಂದು ಕುರ್ಕಿ ಗ್ರಾಮಸ್ಥರು ಜೊತೆಗೆ ಈ ಒಂದು ಉತ್ಸವದಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಎಲ್ಲರೂ ಕೂಡ ಕೋಲಾರ ತಾಲೂಕಿನ ಸೀತಿ ಭೈರವೇಶ್ವರ ದೇಗುಲಕ್ಕೆ ತೆರಳಿದ್ರು. ಅಲ್ಲಿ ದೇವರಿಗೆ ಒಂದು ದೀಪಗಳನ್ನ ಬೆಳಗಿದ್ರು. ಈ ಒಂದು ವೇಳೆಯಲ್ಲಿ ಎಲ್ಲರೂ ಕೂಡ ಏನು ಗಂಡ ಹೆಂಡತಿ ಸಮೇತವಾಗಿ ಏನು ಬಿಳಿ ವಸ್ತ್ರಗಳನ್ನ ಧರಿಸಿ ವಿಶೇಷವಾಗಿ ಈ ಒಂದು ದೇವರಿಗೆ ಪೂಜೆ ಸಲ್ಲಿಸಿದ್ದು ವಿಶೇಷವಾಗಿತ್ತು. ಜೊತೆಗೆ ಈ ಒಂದು ಬಂಡಿ ದೇವರ ಉತ್ಸವದ ಪ್ರಯುಕ್ತ ಮಾಲೂರು ತಾಲೂಕಿನ ಕೊಮ್ಮನಹಳ್ಳಿ ಗ್ರಾಮಸ್ಥರು ಕರಗವನ್ನ ಹೊತ್ತು ಭೈರವೇಶ್ವರ ದೇಗುಲಕ್ಕೆ ಆಗಮಿಸಿ ಸೀತಿ ಭೈರವೇಶ್ವರ ದೇವಸ್ಥಾನದಲ್ಲಿ ಒಂದು ಪೂಜೆಯನ್ನು ಸಲ್ಲಿಸುವ ಮೂಲಕ ಆ ಒಂದು ಬಂಡಿ ದೇವರ ಉತ್ಸವಕ್ಕೆ ಒಂದು ತೆರೆಯನ್ನ ಎಳೆದಿರ್ತಕ್ಕಂಥದ್ದು. ಅಲ್ಲಿ ಭಾಗಿಯಾಗಿದ್ದಂತಹ ಸಾವಿರಾರು ಜನಕ್ಕೆ ಒಂದು ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಈ ಒಂದು ಏನು ಬಂಡಿ ದೇವರ ಉತ್ಸವದಲ್ಲಿ ಕೊಮ್ಮನಹಳ್ಳಿ ಗ್ರಾಮಸ್ಥರು ಸೇರಿದಂತೆ ಸುಮಾರು ಇನ್ನೂರಕ್ಕೂ ಹೆಚ್ಚು ಕುಟುಂಬಗಳು ಭಾಗಿಯಾಗಿದ್ದು, ಜೊತೆಗೆ ಜೊತೆಗೆ ಸಾವಿರಾರು ಜನರಿಗೂ ಕೂಡ ಒಂದು ಊಟದ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದು.
ಇವತ್ತು ನಮ್ಮದು ಬಂಡ್ಯಾವರ ಫಿಫ್ತ್ ಡೇ. ಸೊ ತುಂಬ ತುಂಬ ಖುಷಿ ಆಯಿತು. ಐದು ದಿವಸದಿಂದ ನಾವು ಕುರ್ಕಿಯಲ್ಲಿದ್ವಿ ಆ್ಯಂಡ್ ಇವತ್ತು ಸೀತ್ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ತುಂಬ ಖುಷಿ ಆಯಿತು. ನಮ್ಮ ಮಕ್ಕಳಿಗೆ ಬಂಡಿಯವರ ಆಗಿದೆ. After forty two forty three years ನಮ್ಮ ಬಂಡಿಯವರ ಬಂದಿದೆ. ಸೊ ಖುಷಿ ಆಗ್ತಿದೆ. ತುಂಬ ಜನ ಬಂದಿದ್ದಾರೆ, ತುಂಬ ಊರುಗಳಿಂದ ಬಂದಿದ್ದಾರೆ ಪೂ ಅವ್ರ ಮಕ್ಕಳಿಗೆ ಬಂಡಿಯವರ ಮಾಡೋಕ್ಕೆ. ಮತ್ತೆಗೆ ಬಂದಿರಲಿಲ್ಲ. ಸೊ ನಮ್ಮ ಅತ್ತೆ, ನಮ್ಮ ಚಿಕ್ಕತ್ತೆ, ನಾವು, ನಮ್ಮ ಸುನಿಲ್ ಅವರು, ಸೊ ಎಲ್ಲರೂ Karaga ಓದ್ತಿದ್ದಾರೆ. ಸೊ ಖುಷಿ ಆಗ್ತಿದೆ. Karaga ಯೂಶಲಿ ಎಲ್ರಿಗೂ ಬರೋದಿಲ್ಲ, ತುಂಬ ತುಂಬ ಜನ ಮನೇಲಿ ಇನ್ನೂ ಬಂದಿಲ್ಲ Karaga. ಸೊ ನಮ್ಗೆ ಸಿಕ್ಕಿದೆ. ಸೊ ತುಂಬ ಖುಷಿ ಆಯಿತು.
ಒಟ್ಟಿಗೆ ದೀಪ ಹೊರೋದು ಅದು ಶಾಸ್ತ್ರವಾಗಿ ಅವತ್ತಿಂದ ತಾಯಿ ಅಂತ ತಾತಂದ್ರ ಕಾಲದಿಂದ ಬಂದಿರೋದು ಅದು. ತಾತರು ತಾತನವ್ರು ಏನು ಮಾಡಿದ್ದಾರೆ ಅದೇ ರೀತಿಯಾಗಿ ಹನ್ನೆರಡು ದಿನ ಮಾಡ್ತಾಯಿದ್ರು ಬಂಡಿ ದೇವ್ರ ಅಂತೇಳಿ. ಅದು ಹನ್ನೆರಡು ದಿನ ಬಂಡಿ ದೇವ್ರ ನಾವು ಇರೋಕ್ಕಾಗಲ್ಲ ಅಂತ ಆರು ದಿವ್ಸಕ್ಕೆ ಇಟ್ಕೊಂಡ್ರಿ. ಆರು ದಿವ್ಸಕ್ಕೆ ಇಟ್ಕೊಂಡು ನಾವು ಆರು ದಿವ್ಸಕ್ಕೆ ಆದಷ್ಟು ಆದಷ್ಟು ಬೇಗ ಬೇಗ ಮುಗಿಸ್ಕೊಂಡು ಇವತ್ತು ನೈಟ್ಗೆ ನಾವು ಕುರ್ಕಿಗೆ ಹೋಗಿ ಅಲ್ಲಿ ಮಕ್ಳಿಗೆ ಹೂವು ಹೂ ಮುಡ್ಸೋ ಕಾರ್ಯಕ್ರಮ ಐತೆ, ಅದು ಮುಗಿಸ್ಕೊಂಡು ಅದು ಮುಗಿಸ್ಕೊಂಡು ನಂತರ ನಾವು ಸಾಯಂಕಾಲ ಊರಿಗೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ನೋಡೋಣ, ಎಲ್ಲ ಇಷ್ಟು ಜನ ಇದ್ದಾರೆ, ಏನು ಹೇಳ್ತಾರೋ ಅದ್ರ ಮ್ಯಾಗ ಡಿಪೆಂಡ್ ಆಗ್ತೀವಿ ನಾವು. ನಾವು ಆ ಹಬ್ಬ ನೋಡಲೇ ಇಲ್ಲ, ಅದು ಹಬ್ಬ ಮಾಡಿರೋದು ನಾವು ನೋಡಿಲ್ಲ. ಅದು ಮಾಡಿದ ನೋಡಿ ಹೊಸ್ದಾಗಿ ನಮಗೆಲ್ಲ ಅನುಭವ ಈಗಾಗಿದೆ. ಈಗ ಇಷ್ಟು ದಿವಸ ನಾವಿನ್ನು ಬಿಡಲ್ಲ, ಆದಷ್ಟು ಬ ಪ್ರಯತ್ನ ಮಾಡ್ತೀವಿ. ಏನು ತೊಂದರೆ ಆಗಬಾರ್ದು, ಏನು ಗೊಂದಲ ಆಗಬಾರ್ದು, ಏನು ಮುಕ್ಕೋಗ್ಬಾರ್ದು, ಆ ಥರ ನಡಿಬೇಕು ಈ ಹಬ್ಬಕ್ಕೆ. ಅದಕ್ಕೆ ಆ ನಡೆದಾಗ ಯಾವಾಗ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ, ಯಾವಾಗ ಸರೋದ್ರೆ ಅವಾಗ ಮಾಡ್ತಾ ಇರ್ತೀವಿ. ಇಷ್ಟು ದಿನ ಬಿಡಲ್ಲ. ಇನ್ನು ಏನೋ ಬಿಟ್ಕೊಂಡು ಬಂದ್ವಿ ನಾವೇನೋ ಏನೋ ಅಂದ್ಕೊಂಡು ಈ ಥರ ಹಿಂಗೆ ಮಾಡಲ್ಲ. ಒಂದು ಹತ್ತು ಹನ್ನೆರಡು ವರ್ಷಕ್ಕೆ ಒಂದೊಂದು ಸಾರಿ ಮಾಡೇ ಮಾಡ್ತೀವಿ, ಇನ್ನು ಬಿಡಲ್ಲ. ದೇವ್ರ ಇಲ್ಲ, ಎಲ್ಲಾದ್ರೂ ನಿಮ್ಗೆ ದೇವ್ರ ಬರಲಿಲ್ಲ, ನಿಮ್ಗೆ ದೇವ್ರ ಬರಲಿಲ್ಲ ಅನ್ನೋ ರೀತಿಯಲ್ಲಿ ಇದ್ವಿ. ಇಲ್ಲಕ್ಕ ಇನ್ನೂ ಬರಲಿಲ್ಲ ಅಂತ ಹೇಳ್ಕೊಂಡು ಇವತ್ತು ಬಂದಿರೋದಕ್ಕೆ ನಮ್ಗಂತೂ ಬೆಟ್ಟದ ಮೇಲೆ ಹಿಂಗೆ ಕೆಳಗಿಳಿಯುವಾಗ ಖುಷಿನೇ ಖುಷಿ ನಮಗೆ. ಓ, ನಮಗೆಲ್ಲ ದೇವ್ರ ಮುಗೀತು, ಹೆಂಗೋ ದೇವ್ರು ಒಳ್ಳೇದು ಮಾಡಿದ್ನು ನಮಗೆ, ಇದೇ ಸಾಕು, ಇನ್ನೊಂದು ತಾಯಿ ಹೊಟ್ಟೆಲಿ ಬಂದಂಗೆ ಇವಾಗ ನಾವು ಆಯಿತು ಅಂತ ಅನ್ನೋ ರೀತಿಯಲ್ಲಿ ಬಂದ್ವಿ ನಾವು.
ಸುಮಾರು ನಲವತ್ತ್ಮೂರು ವರ್ಷಗಳಿಂದ ನಮ್ಮ ಪೂರ್ವಜರು, ನಮ್ಮ ತಾತ ಮುತ್ತಾತ, ನಮ್ಮ ತಂದೆಯವರು, ನಮ್ಮ ತಾಯಿಯವರು ನೋಡಿದ್ದದ್ದು ಈ ದೊಡ್ಡ ದೇವರ ಬಂಡಿ ದೇವರ ಅಂತ. ಈಗ ನಮ್ಮ ಸೌಭಾಗ್ಯ, ನಮಗೂ ಈಗ ಏನೋ ಆ ಭಾಗ್ಯ ಕೂಡಿ ಬಂದೈತೆ. ವಿಶೇಷವಾಗಿ ನಮಗೆ ಗೊತ್ತಿಲ್ಲ ಯಾವಾಗ ಮುಂದೆ ನಾವು ಮುಂದಿನ ವರ್ಷಗಳಲ್ಲಿ ಯಾವಾಗ ಮಾಡ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ. ಸುಮಾರು ನಾಲ್ಕೈದು ದಿನಗಳಿಂದ ನಾವಿಲ್ಲೇ ಕುರ್ಕಿ ಗ್ರಾಮದಲ್ಲಿ ವಾಸವಿದ್ದು ನಮ್ಮ ಬಂಡಿ ದೇವರನ್ನ ನಾವು ವಿಶೇಷವಾಗಿ ಈಗ ಪೂರ್ಣಗೊಳಿಸ್ತಾ ಇದ್ದೀವಿ. ಅಲ್ಲಿಂದ ನಾವು ಕುರ್ಕಿ ಗ್ರಾಮದಿಂದ ಸೀತಿ ಬೆಟ್ಟಕ್ಕೆ ಬಂದು ಸೀತಿ ಬೆಟ್ಟದಲ್ಲಿ ಇಲ್ಲಿ ಸೀತಿ ದೇವ ದೇವರಿಗೆ ನಾವು ಪೂಜೆ ಸಲ್ಲಿಸಿ ಈಗ ಏನೋ ಒಂದೊತ್ತು ಇಡ್ತೀವಿ ನಾವು. ಇವತ್ತು ಒಂದು ಪೂಜೆ ಮಾಡೋವರೆಗೂ ನಾವು ಯಾರೂ ಊಟ ಮಾಡಲ್ಲ. ನಾವು ಸಂಬಂಧಗಳಿಗೆ ಯಾರು ಸಂಬಂಧಗಳು ಯಾರು ಅನ್ನೋದು ನಮಗೆ ಐಡೆಂಟಿಫೈ ಮಾಡೋದು ತುಂಬ ಕಷ್ಟ. ನಮ್ಮ ತಾತ ಮುತ್ತಾತ ಮತ್ತು ನಮ್ಮ ಏನು ನಮ್ಮ ತಂದೆ ತಾಯಿಯವರು ಇದ್ದಾರೆ, ಇವ್ರು ಹಾಕೊಟ್ಟಿರ್ತಕ್ಕಂಥ ಈ ಸಂಸ್ಕೃತಿನ ನಾವು ಉಳಿಸ್ಕೊಂಡು ಹೋಗ್ಬೇಕು. ನಾವೇನೀಗ ನಾವಿಲ್ಲಿ ನಮ್ಮ ಕುಟುಂಬಗಳು ನಾವೆಲ್ಲ ಸೇರಿದ್ವಿ, ಮುಂದಿನ ದಿನಗಳಲ್ಲಿ ನಮ್ಮ ಮೇಲೆ ಹೊಣೆ ಬರ್ತಾರೆ, ಒಂದು ಹೊರೆ ಆಗಿದೆ, ಇದು ಒಂದು ಜವಾಬ್ದಾರಿ ಅಂತ ಹೇಳ್ಬೋದು. ಜವಾಬ್ದಾರಿನ ನಾವು ಇದನ್ನು ತಗೊಂಡು ಮುಂದಿನ ದಿನಗಳಲ್ಲಿ ಇದೇ ರೀತಿ ನಮ್ಮ ಕುಟುಂಬಗಳನ್ನೆಲ್ಲರನ್ನೂ ಒಂದು ಸೇರಿಸಿ ಮುಂದಿನ ವರ್ಷಗಳಲ್ಲಿ ನಾವು ಜವಾಬ್ದಾರಿ ತಗೊಂಡು ಈ ಕೆಲಸನ ನಾವು ಮಾಡ್ಕೊಂಡು ಹೋಗ್ತೀವಿ. ದಯವಿಟ್ಟು ಇಂತಹ ಸಂಸ್ಕೃತಿ ಮತ್ತು ಏನೋ ನಮ್ಮ ಪೂರ್ವಜರು ನಡ್ಸ್ಕೊಂಡ್ ಬಂದಿರತಕ್ಕಂಥ ಇಂತಹ ಕಾರ್ಯಕ್ರಮಗಳನ್ನ ನಾವು ದಯವಿಟ್ಟು ಯಾವುದೇ ಕಾರಣಕ್ಕೂ ಮರೆಮಾಚಲಿಕ್ಕೆ ಬಿಡಬಾರ್ದು. ಇಂಥ ಕಾರ್ಯಕ್ರಮಗಳನ್ನ ನಾವು ಮುಂದಿನ ದಿನಗಳಲ್ಲಿ ನಡ್ಸ್ಕೊಂಡು ಹೋಗಿ ಈ ಕಾರ್ಯಕ್ರಮಗಳನ್ನ ಏನು ಎತ್ತ ಅನ್ನೋದನ್ನು ನಮ್ಮ ಪ್ರತಿಯೊಬ್ಬರಿಗೂ ತಿಳಿ ತಿಳಿ ಹೇಳ್ತಕ್ಕಂಥ ಕೆಲಸ ನಾವು ಮಾಡಲೇಬೇಕು.
ಇನ್ನು ಈ ಒಂದು ಬಂಡಿ ದ್ಯಾವರ ಜೊತೆಗೆ ದೊಡ್ಡ ದೇವರ ಉತ್ಸವಗಳನ್ನ ಯಾಕಪ್ಪ ಮಾಡ್ತಾರೆ ಅಂತ ಹೇಳಿದ್ರೆ ಖಂಡಿತ ಇದಕ್ಕೆ ಒಂದು ಕಾರಣವೂ ಕೂಡ ಇದೆ. ಆ ಒಂದು ಒಕ್ಕಲಿಗ ಸಮಾಜದ ಕುಟುಂಬದಲ್ಲಿ ಯಾವುದೇ ಒಂದು ಶುಭ ಕಾರ್ಯ ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ಕಿವಿಯನ್ನು ಚುಚ್ಚುವುದು, ಜೊತೆಗೆ ಮೂಗು ಚುಚ್ಚುವುದು, ಮತ್ತೆ ಏನು ಉತ್ಸವಗಳಿಗೆ ಮುಂದೆ ಅವರಿಗೆ ಒಂದು ಅಧಿಕಾರವನ್ನು ಹಸ್ತಾಂತರ ಮಾಡುವಂತ ನಿಟ್ಟಿನಲ್ಲೂ ಕೂಡ ಈ ಒಂದು ದ್ಯಾವರ ಉತ್ಸವಗಳಲ್ಲಿ ಅವರು ಭಾಗಿಯಾಗಬೇಕು. ಹಾಗಾಗಿನೇ ಮನೆಗೆ ಬಂದಂತಹ ನೂತನ ದಂಪತಿಗಳು ಇಂತಹ ಒಂದು ದೊಡ್ಡ ದ್ಯಾವರಗಳಲ್ಲಿ ಜೊತೆಗೆ ಬಂಡಿ ದ್ಯಾವರ ಉತ್ಸವಗಳಲ್ಲಿ ಭಾಗಿಯಾಗಿದ್ರೆ ಪೂಜೆಯನ್ನ ಮಾಡ್ಕೊಂಡು ಹೋಗ್ಬೋದು ಅಂತಕ್ಕಂಥ ಒಂದು ಸಂಪ್ರದಾಯ ಇರ್ತಕ್ಕಂಥದ್ದು. ಹಾಗಾಗಿನೇ ಈ ಒಂದು ಉತ್ಸವದಲ್ಲಿ ಭಾಗಿಯಾಗಿದ್ದ ಎಲ್ಲ ಮಹಿಳೆಯರು ಕೂಡ ಬಹಳಷ್ಟೊಂದು ಸಂತಸವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಒಟ್ಟಾರೆಯಾಗಿ ಕೋಲಾರ ತಾಲೂಕಿನ ಕುರ್ಕಿ ಗ್ರಾಮದಲ್ಲಿ ನಡೆದಂತಹ ಒಂದು ಬಂಡಿ ದ್ಯಾವರ ಉತ್ಸವ ಏನಿದೆ ಸಂಭ್ರಮ ಮತ್ತೆ ಸಡಗರದಿಂದ ಇರ್ತಕ್ಕಂಥದ್ದು. ಬೇರೆ ಬೇರೆ ಭಾಗದಲ್ಲಿ ಇದ್ದಂತವರೆಲ್ಲರೂ ಕೂಡ ಈ ಒಂದು ಉತ್ಸವದಲ್ಲಿ ಭಾಗಿಯಾಗಿದ್ರು ಅಂತಾನೆ ಹೇಳ್ಬೋದು. Raghuraj, news eighteen, Kolar.